ನನಗೆ ಮಗು ಹೆರುವ ಶಕ್ತಿ ಇಲ್ಲ, ಶಾಕಿಂಗ್ ವಿಚಾರ ರಿವೀಲ್ ಮಾಡಿದ ಸ್ಟಾರ್ ಗಾಯಕಿ. ಸೆಲೆನಾ ಗೊಮೆಜ್ ಖ್ಯಾತ ಪಾಪ್ ತಾರೆ. ಭಾರಿ ನೆಟ್ವರ್ತ್ ಹೊಂದಿರುವ ನಟಿ ಮತ್ತು ಗಾಯಕಿ. ಆದರೆ ತನಗೆ ತಾಯಿ ಆಗುವ ಶಕ್ತಿ ಇಲ್ಲವೆಂಬ ವಿಷಯವನ್ನು ಸೆಲೆನಾ ಗೊಮೆಜ್ ಇತ್ತೀಚೆಗೆ ಬಹಿರಂಗಪಡಿಸಿದ್ದಾರೆ. ಸೆಲೆಬ್ರಿಟಿಗಳ ವೈಯಕ್ತಿಕ ಜೀವನದ ವಿಚಾರ ಆಗಾಗ ಚರ್ಚೆ ಆಗುತ್ತಾ ಇರುತ್ತದೆ. ಸೆಲೆಬ್ರಿಟಿಗಳ ಪ್ರೀತಿ ಪ್ರೇಮ ವಿಚಾರ, ಅವರ ಕುಟುಂಬದ ವಿಚಾರದ ಕುರಿತು ಚರ್ಚೆ ನಡೆಯುತ್ತದೆ. ಈಗ ಇಂಗ್ಲಿಷ್ ಗಾಯಕಿ ಸೆಲೆನಾ ಗೊಮೆಜ್ ಅವರ ವಿಚಾರ ಮುನ್ನೆಲೆಗೆ ಬಂದಿದೆ. ಅವರಿಗೆ ಮಗುವನ್ನು ಹೆರುವ ತಾಕತ್ತು ಇಲ್ಲವಂತೆ. ಇದಕ್ಕೆ ಅವರಿಗೆ ಇರೋ ಆರೋಗ್ಯ ತೊಂದರೆಗಳೇ ಕಾರಣ ಎಂದು ಹೇಳಿಕೊಂಡಿದ್ದಾರೆ. ಸೆಲೆನಾ ಗೊಮೆಜ್ ಅವರಿಗೆ ಈಗ 32 ವರ್ಷ. ಈ ಮೊದಲು ಅವರು ಪಾಪ್ ಗಾಯಕ ಜಸ್ಟಿನ್ ಬೀಬರ್ ಜೊತೆ ಸುತ್ತಾಟ ನಡೆಸಿದ್ದರು. ಆದರೆ ಇವರದ್ದು ಬ್ರೇಕಪ್ನಲ್ಲಿ ಕೊನೆಯಾಯಿತು. ಆ ಬಳಿಕ ಅವರು ಅನೇಕರ ಜೊತೆ ಸುತ್ತಾಟ ನಡೆಸಿದರು. ಈಗ ಅವರು ಒಂದು ಶಾಕಿಂಗ್ ವಿಚಾರ ರಿವೀಲ್ ಮಾಡಿದ್ದಾರೆ. ಅವರು ಈವರೆಗೆ ಮದುವೆ ಆಗದೆ ಇರಲು ಇದೇ ಕಾರಣವೇ ಎನ್ನುವ ಪ್ರಶ್ನೆ ಮೂಡಿದೆ.